ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಹೀಗಿದೆ: ಬೆಳೆದ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ, ಬೆಳೆದ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ, ತಿಳಿಯಲೀಯದು ಎಚ್ಚರಲೀಯದು, ತಿಳಿಯಲೀಯದು ಎಚ್ಚರಲೀಯದು, ಎನ್ನವ ಗುಣವೆಂಬ ಕಸವ ಕಿತ್ತು ಸಲಹಯ್ಯ ಲಿಂಗ ತಂದೆ, ಸುಳಿದೆಗೆದು ಬೆಳೆವೆನು ಕೂಡಲ ಸಂಗಮದೇವ. ಬೆಳೆದ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ, ತಿಳಿಯಲೀಯದು ಎಚ್ಚರಲೀಯದು, ಎನ್ನವ ಗುಣವೆಂಬ ಕಸವ ಕಿತ್ತು ಸಲಹಯ್ಯ ಲಿಂಗ ತಂದೆ, ಸುಳಿದೆಗೆದು ಬೆಳೆವೆನು ಕೂಡಲ ಸಂಗಮದೇವ. ನುಡಿ ಬೆಳೆಯಬೇಕಾದಂಥ ಬೆಳೆಗೆ ಅಡ್ಡಿಯಾದ ಕಳೆಯನ್ನ ಕಿತ್ತು ಶಿವಫಲವನ್ನ ಈಯುವಂತಹ ಸಾಧನೆಯ ಸಮೃದ್ಧ ಬೆಳೆಯನ್ನ ಬೆಳೆಯುವ ಅದಮ್ಯ ಅಭೀಪ್ಸೆ ಈ ವಚನದಲ್ಲಿದೆ. ಮಾನವ ದೇಹ ಆತನ ಎಲ್ಲ ಸಾಧನೆಯ ಮೂಲ, ಭಕ್ತಿ ಬೆಳೆಯ ಕ್ಷೇತ್ರ. ಇಲ್ಲಿ ದೇಹವೆಂದರೆ ಕೇವಲ ಸ್ಥೂಲ ದೇಹವಲ್ಲ, ಅದರಲ್ಲಿ ಅಂತರ್ಗತವಾಗಿರುವಂತಹ ಸೂಕ್ಷ್ಮ ಅಂತಃಕರಣಾದಿಗಳು. ಇದೇ ಬೆಳೆ ಭೂಮಿ. ಇದನ್ನು ಅವಲಂಬಿಸಿಯೇ ಎಲ್ಲ ಸಾಧನೆಗಳು ಬೆಳೆಯಬೇಕು. ಆದರೆ ಇಲ್ಲಿ ಅಜ್ಞಾನವೆಂಬ ಕಳೆ ಆವರಿಸಿ ಈ ಭೂಮಿಯನ್ನೆಲ್ಲ ವ್ಯಾಪಿಸಿ ಏನೂ ಬೆಳೆಯದಂತೆ ಮಾಡಿದೆ. ಇನ್ನು ಪ್ರಳಯದ ಕಸ ಎಂದು ಕರೆದಿರುವುದು ತುಂಬ ಅರ್ಥವತ್ತಾಗಿದೆ. ಅದು ಅಲ್ಲಿ ಇಲ್ಲಿ ಕಾಣಿಸಿಕೊಳ್ಳುವ ಸಣ್ಣ ಪುಟ್ಟ ಕಳೆಯಲ್ಲ. ಹಾಗಿದ್ದರೆ ಅದನ್ನು ನಾವೇ ಸುಲಭವಾಗಿ ಕಿತ್ತು ತೆಗೆಯಬಹುದಾಗಿತ್ತು. ಆದರೆ ಇದು ವಿಷಯ ಪ್ರಪಂಚದ ಆಳದಿಂದ ಮೂಡಿ ಜ್ಞಾನ ಮತ್ತು ಸಾಧನೆಗಳಿಗೆ ಮಾರಕವಾಗಿ ಸರ್ವವನ್ನ ನಾಶಗೊಳಿಸುವಷ್ಟು ಪ್ರಬಲವಾದದ್ದು. ನಮ್ಮಲ್ಲಿರುವಂತಹ ಅಷ್ಟಮದಗಳು, ಸಪ್ತ ವ್ಯಸನಗಳು, ಷಡೂರ್ಮಿಗಳು, ಷಟ್ಭ್ರಮೆಗಳು ಇವೆಲ್ಲ ಈ ಕಳೆ ಕಸಕ್ಕೆ ರಸವನ್ನ ಇತ್ತು ಬೆಳೆಸುತ್ತಿವೆ. ಅವು ಮುಂದಿನ ಗತಿಯನ್ನ ತಿಳಿಯುವುದಕ್ಕೆ ಬಿಡುವುದಿಲ್ಲ, ಎಚ್ಚರಗೊಳ್ಳುವುದಕ್ಕೂ ಬಿಡುವುದಿಲ್ಲ. ಇದನ್ನು ಗಮನಿಸಿದಾಗ ಈ ಅವಗುಣಗಳನ್ನು ಪ್ರಳಯದ ಕಸ ಎಂದು ಕರೆದಿರುವುದು ಎಷ್ಟು ಔಚಿತ್ಯಪೂರ್ಣವಾಗಿದೆ ಎಂಬುದು ನಮಗೆ ಮನವರಿಕೆಯಾಗುತ್ತದೆ. ಇವುಗಳಿಗೆ ಗುರಿಯಾದ ಜೀವಕ್ಕೆ ವಿನಾಶವೊಂದೇ ಗತಿ. ಆದರೆ ಸಾಧಕ ಜೀವ ಇದನ್ನು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ. ಈ ಪ್ರಳಯ ತಾಂಡವದ ಮಧ್ಯದಲ್ಲಿಯೂ ಉಳಿಯುವ ಬೆಳೆಯುವ ಆಶಯ ಕಿಡಿ ಸಿಡಿಯುತ್ತದೆ. ಅದೇ ದೈವಿಕ ಅಭೀಪ್ಸೆ. ಅದರಿಂದ ಎನ್ನವ ಗುಣವೆಂಬ ಕಸವ ಕಿತ್ತು ಸಲಹಯ್ಯ ಎಂಬ ಪ್ರಾರ್ಥನೆ ಹೊರಹೊಮ್ಮುತ್ತದೆ. ಇದರಿಂದ ಶಿವಕಾರುಣ್ಯ ಅವತರಿಸಿ ಮಾರಕ ಗುಣಗಳೆಂಬ ಪ್ರಳಯದ ಕಸವನ್ನ ಕಿತ್ತು ಹಾಕಿದರೆ ನಾನು ಸುಳಿದೆಗೆದು ಬೆಳೆಯುತ್ತೇನೆ ಎಂದು ಉತ್ಸಾಹದಿಂದ ನುಡಿಯುತ್ತಾರೆ.
ಇಲ್ಲಿ ಸುಳಿದೆಗೆದು ಎಂಬ ಮಾತು ಬೆಳೆಯ ಹಸಿರುತನವನ್ನ, ಆಂತರಿಕ ಚೈತನ್ಯವನ್ನ ಅಭಿವ್ಯಕ್ತಪಡಿಸುತ್ತದೆ. ಸುಳಿದೆಗೆದು ಬೆಳೆದ ಫಸಲು ಮುಂದೆ ಸಮೃದ್ಧ ಫಲವನ್ನ ಈಯುತ್ತದೆ ಎಂಬುದನ್ನು ನಾವು ಪರಿಭಾವಿಸಬೇಕು. ಇಲ್ಲಿ ಇನ್ನೊಂದು ಮುಖ್ಯವಾದ ಅಂಶವನ್ನು ನಾವು ಗಮನಿಸಬಹುದು, ಶಿವಕೃಪೆ. ಶಿವಕೃಪೆ ಸಾಧಕನಿಗೆ ಅಡ್ಡಿಯಾಗಿರುವ ಆತಂಕಗಳನ್ನು, ಅಡೆತಡೆಗಳನ್ನು ನಿವಾರಿಸಬಹುದು. ಆದರೆ ಬೆಳೆಯಬೇಕಾದವನು ಸಾಧಕನೇ. ತನ್ನ ಆಂತರಿಕ ಶಕ್ತಿ ಸಂಪಾದನೆಯಿಂದಲೇ ಆತ ಬೆಳೆಯಬೇಕು ಎಂಬ ಆತ್ಮಾವಲಂಬನೆಯ ದೃಷ್ಟಿಯೂ ಕೂಡ ಈ ವಚನದಲ್ಲಿ ಧ್ವನಿತವಾಗಿದೆ. ಜೀವ ಪರಿಪೂರ್ಣ ಸ್ಥಿತಿಯನ್ನ ಪಡೆಯಬೇಕಾದರೆ ಶಿವಕೃಪೆಯೂ ಬೇಕು, ಅದರ ಬೆಳಕಿನಲ್ಲಿ ಬೆಳೆಯುವಂತಹ ಆತ್ಮಸಂಕಲ್ಪ ಶಕ್ತಿಯೂ ಬೇಕು. ಈ ಚಿಕ್ಕ ವಚನ ಆ ಅನೇಕ ಅಂಶಗಳನ್ನು ಅರ್ಥಪೂರ್ಣವಾಗಿ ಧ್ವನಿಸುತ್ತದೆ. ಬೆಳೆದ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ, ನೋಡಿ, ಬೆಳೆದ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ, ತಿಳಿಯಲೀಯದು ಎಚ್ಚರಲೀಯದು, ಎನ್ನವ ಗುಣವೆಂಬ ಕಸವ ಕಿತ್ತು ಸಲಹಯ್ಯ ಲಿಂಗ ತಂದೆ, ಸುಳಿದೆಗೆದು ಬೆಳೆವೆನು ಕೂಡಲ ಸಂಗಮ ದೇವ, ಸುಳಿದೆಗೆದು ಬೆಳೆವೆನು ಕೂಡಲ ಸಂಗಮ ದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು.